ಹಾಂ, ನಾವು ಈಗ ಉಮ್ರಾಣಿ ಟಾಕಳಿ ಅಂತ ಒಂದು ಶೇತ್ಕರಿ ಕಡೆ ಬಂದಿದ್ದೆವು, ರೈತರ ಕಡೆ. ಹಾಂ, ನಾವು ಅಟೋಮ ಕಂಪನಿಯಿಂದ ಪ್ರಾಡಕ್ಟ ಒಬ್ಬ ರೈತರಿಗೆ ಕೊಟ್ಟಿದ್ದೆವು.
ಹ್ಞೂ
ಆದರೆ ಅದರ ರಿಸಲ್ಟ್ ಏನು ಬಂದಿದೆ ಅವ್ರ ಮುಖದಿಂದ ಕೇಳೋಣಂತ್ರಿ.
ಹ್ಞೂ
ಹಾಂ, ನಾವು ಒಬ್ಬರು ಮಹಾರಾಜರು, ಅಂದರೆ ವಾಲಿಕರ್ ಮಹಾರಾಜ್ ಅಂತ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನೋಡ್ರಿ ಯಶವಂತ ಹೊನ್ನಪ್ಪ ವಾಲಿಕಾರ್, ಉಮ್ರಾನ್ ಟಾಕಳಿ.
ಹಾಂ
ನೀವು ಏನಿದು ಪ್ರಾಡಕ್ಟ್ರು ಕೊಟ್ಟಿರಲ್ಲ, ಇದು ಅಂತೂ ನಮಗೇನದ ಭಾಳ ಲಾಭ ಆಗ್ಯದ.
ಹಾಂ
ಯಾಕಪ್ಪ ಅಂತಂದ್ರೆ ಕೇಳಿದ್ರೆ ನಿಮ್ಮ ಮ್ಯಾಗ ನಮ್ದು ವಿಶ್ವಾಸ ಇದ್ದಿದ್ದಿಲ್ಲ ಮೊದಲು.
ಹಾಂ
ಇದೊಮ್ಮೆ ಏನದ ನೀವು ರೊಕ್ಕ ಕೊಡ್ರಿ ಸಕಾರ ಬಿಡ್ರಿ ಅಂತ ಹೇಳಿ, ಇದೊಮ್ಮೆ ನಮ್ದು ಬಳಸಿ ನೋಡ್ರಿ ಅಂತ ಹೇಳಿ ಏನದ ನೀವು ಏನು ಔಷಧ ನಮ್ಗೆ ಕೊಟ್ಟಿರಲ್ಲ, ನೀವು ಹೇಳೋದ್ ಪ್ರಕಾರ ನಾವು ಮಾಡೀವಿ, ಸ್ಪ್ರೇನು ಮಾಡೀವಿ, ನಿಮ್ಮ ಏನದ ಬಡ್ಡಿಗೂ ಬಿಟ್ಟೀವಿ. ಮುಂದೆ ಏನದ ಕೇವಲ ಏನದ ಇಪ್ಪತ್ತೊಂದು ದಿವ್ಸಕ್ಕೆ ನನ್ನ ಕಬ್ಬು ಬದಲಾವಣೆ ಆಗೋದು ಹಿನತಕ ಏನದ ಕರೆದು ಇಳಿದಿಲ್ಲ ರೀ ಅದು.
ಹಾಂ
ಮತ್ತು ಇದೇ ಏನದ ದಂಡಿತನ, ಅದಕ್ಕೆ ನಿಮಗೆ ಮುದ್ದಾಮೆ ಏನದ ನಾನು ಫೋನ್ ಹಚ್ಚಿ ಮತ್ತೆ ಏನದ ಕರ್ಸ್ಕೊಂಡು ನಿಮ್ಮದೇ ಅವಶ್ಯ ಅನ್ನೋದು ಅನ್ನೋದು ಔಷಧ ಬಳಸ್ಬೇಕಂತ ಹೇಳಿ ಅನ್ನೋದು ನಾನು ನಿಮ್ಗೆ ಕರ್ಸೋದು.
ಓಕೆ ಓಕೆ ಹಾಂ ಹಾಂ
ಹ್ಞೂ
ಸರ್, ಇನ್ನೊಂದು ಹೇಳಿ ಸರ, ಇವತ್ತು ನಿಮ್ಮ ಕಬ್ಬ ಲಾ ಅಂದ್ರೆ ಹಚ್ಚಿದ ಕೂಡಲೇ ಒಂದು ತಿಂಗ್ಳಿಗೆ ನಮ್ಗೆ ಕರ್ಸಿದ್ರಿ ನೀವು.
ಹ್ಞೂ ರೀ. ಹೌದು ರೀ, ಹೌದು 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 ರೀ.
ಒಂದು ತಿಂಗಳ ಮಟ್ಟ ನಿಮ್ಮ ಕಬ್ಬು ಏನಿತ್ತು ಆ ಟೈಮ್ದಾಗ ಅದನ್ನೊಂದು ಸ್ವಲ್ಪ ಹೇಳ್ರಿ.
ಹಾಂ
ಆಮೇಲೆ ನಮ್ಮ ಔಷಧ ಬಳಕೆ ಆದ ನಂತರ ಏನು ವ್ಯತ್ಯಾಸ ಇತ್ತು ಅದನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ.
ಹಾಂ ಈಗ ಹ್ಯಾಂಗಂದ್ರೆ ನೀವು ಹೇಳೋ ಪ್ರಕಾರ ನನಗೆ ಎಷ್ಟೋ ಮಂದಿ ರೈತರು ಅಂದ್ರಿ, ನಾ ಮೊದಲು ಮೂರು ವರ್ಷ ಕಬ್ಬು ತಕ್ಕೊಂಡಿದ್ದೆ, ಅದಕ್ಕೆ ಕಬ್ಬು ತೆಗೆದು ಕಬ್ಬು ಹಚ್ಚಬೇಡ್ರಿ, ಅಡವಾಗ ತಾಕತ್ತಿಲ್ಲ ಅಂತ ಹೇಳಿದ್ರು ಅವರು.
ಹ್ಞೂ
ಯಾಕೆ ಇರ್ಲಿಕ್ಕಪ್ಪ, ಮುಂದಿನಿಗೆ ರೇಟ್ ಚಲೋ ಅಂತೇಳಿ ಅನ್ನೋದು ನಾ ಕಬ್ಬು ಹಚ್ಚೀನಿ. ಆದ್ರೆ ಏನದ ನಾ ಹಚ್ಚಿ ಅನ್ನೋದ ಒಂದು ತಿಂಗಳದಾಗ ಏನದ ಒಂದು ಸ್ವಲ್ಪ ಸುಳಿ ಬೀಳ್ಕತ್ತು. ಆ ಟೈಮ್ದಾಗ ಏನದ ಇವ್ರು ನಮ್ಮ ದೇವಕತೆ ಸರ್ ಏನದ ಭೇಟಿ ಆದರು. ಭೇಟಿಯಾಗ ನಮ್ಮದು ಪ್ರಾಜೆಕ್ಟ್ ಅದ ರೀ, ನೀವು ಬಳಸಿ ನೋಡಿರಿ ಮಾರಾದ್ರ ಅಂತ ಹೇಳಿದ್ರು. ನಾ ಏನದ ಬಳಸೀನಿ. ಆದ್ರೆ ಏನದ ನಿಮ್ದು ಅತ್ಯಂತ ಏನದ ಅವಶ್ಯ ಅನ್ನೋದ ಇದು ಔಷಧ ಬಳಸಬೇಕು, ಭಾಳ ಯೋಗ್ಯ ಅದ. ರೈತರದ್ದು ಏನದ ಭೂಮಿ ಹಾಳಾಗಂಗಿಲ್ಲ, ಫಲಿತಾಂಶ ಹೆಚ್ಚಾಗ್ತದೆ. ಇದು ಬಳಸೋದ್ರಿಂದ ನಮಗೇನದ ಭಾಳ ಲಾಭ ಅನಿಸ್ಯದ.
ಓಕೆ ಓಕೆ ಹಾಂ
ಹ್ಞೂ
ಓಕೆ ಸರ್, ಈಗ ನಿಮ್ಮದು ಎಷ್ಟು ತಿಂಗಳಾಯ್ತು ರೀ ಕಬ್ಬು ಹಚ್ಚಿ?
ಕಬ್ಬು ಹಚ್ಚಿ ಅನ್ನೋದ ಇದು ಬರೋಬ್ಬರಿ ಅನ್ನೋದ ಈಗ ನವ್ವತ್ತು ದಿವಸ ರನ್ನಿಂಗ್ ಅದ ನೋಡ್ರಿ.
ತೊಂಬತ್ತನೇ ದಿವಸ ರನ್ನಿಂಗ್ ಅದ.
ಹಾಂ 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 ಹಾಂ
ತೊಂಬತ್ತು ಅಂದ್ರೆ ನೈಂಟಿ ಡೇಸ್ ನೈಂಟಿ ಡೇಸ್.
ಹಾಂ ಹ್ಞೂ
ಇವತ್ತು ನೋಡಿರಿ, ಇವತ್ತು ಇಲ್ಲಿ ತೆಳಗೆ ನೋಡ್ಲಿಕ್ಕೆ ನಾವು ಕಬ್ಬಿನ ಗಣಿಕೆ ನೋಡ್ಲಕತ್ತೀವಿ ರೀ.
ಹಾಂ ಹಾಂ
ಗದ್ದಿ ನೋಡ್ದೈತಿ, ಗಣಿಕಿನೂ ಐತಿ.
ಒಳ್ಳೆ ಕರೆ.
ನೋಡಿ ಎಷ್ಟು ಕರದು ಹಿಡ್ದೈತ್ರಿ. ಈಗ ನೀವು ನೀವು ನಿಂತ್ರೂ ಕಾಣಿಸೋಂಗಿಲ್ಲ, ಆ ಸಿಸ್ಟಮ್ದಾಗ ಹೈಟ್ ಆಗೈತ್ರಿ.
ಹೌದು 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 ಹೌದು.
ಎಷ್ಟು ಗಣಿಕೆ ಎಣಸ್ರಿ ಇದು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಗಣಿಕೆ ರನ್ನಿಂಗ್.
ಎಂಟನೇ ಗಣಿಕೆ ರನ್ನಿಂಗ್ ಐತಿ.
ಹ್ಞೂ
ಹಾಂ, ರನ್ನಿಂಗ್.
ಹ್ಞೂ ಸರ್, ಈಗ ಅಟೋಮ್ ಕಂಪ್ನಿಯಿಂದ ನಮ್ಮದು ಕೆನಿಟೋನ್ ಮತ್ತು ಸೋಲೋಟೋನ್ ಬಳಕೆ ಮಾಡಿದ ನಂತರ ನಿಮ್ದು ಇಟ್ಟೆಲ್ಲ ಬದಲಾವಣೆ ಆಗಿದೆ.
ಹಾಂ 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 ಏ ಆಗ್ಯದ ರೀ ಸರ್, ಆಗ್ಯದ ಆಗ್ಯದ.
ಇನ್ನು ಮುಂದೆ ಇನ್ನೊಂದು ರೈತರಿಗೆ, ಉಳಿದ ರೈತರಿಗೆ ನೀವು ಬಳಕೆ ಮಾಡ್ಲಿಕ್ಕೆ ಮಾಡಂತಿರೋ ಮತ್ತು ನಿಮ್ಗೆ ಹ್ಯಾಂಗೆ ನಿಮ್ಮ ಅನಿಸಿಕೆ ಏನೈತಿ?
ಹ್ಞೂ ಏ ನಮ್ಮ ಅನಿಸಿಕೆ ಅಂದ್ರೆ ಅವಶ್ಯ ಅನ್ನೋದು ಇದು ಬೆಳೆಸಬೇಕ್ರಿ. ಭೂಮಿ ಅನ್ನೋದು ಹಾಳಾಗೋದಿಲ್ಲ. ನಾವು ಸರ್ಕಾರಿ ಗೊಬ್ಬರ ಉಪೇಕ್ಷೆ ಅನ್ನೋದು ಇದು ಏನೋ ನೀವು ಕೊಟ್ಟಿರಲ್ಲ ಔಷಧ, ಇದು ಭಾಳ ಅತಿ ಏನದ ಉತ್ತಮ ಅನ್ನೋದ ಯೋಗ್ಯ ಅದ, ಭೂಮಿಗೆ ಬಳಸಬೇಕು ಮತ್ತು ಬೆಳೆನೂ ಚೆನ್ನಾಗಿ ಬರ್ತದೆ. ಇನ್ನು ರೋಡ್ ದಂಡಿಗೆ ಅದ ನನ್ನ ಹೊಲ ಖರೆ ಅನ್ನೋ ಹೋಗೋರು ಬರೋರು ಕಬ್ಬು ಚಲೋ ತಂದಿರಿ ಅಂತ ಇಷ್ಟೇ ಅನ್ನೋದು ಕೇಳ್ತಾರೆ. ಖರೆ ಏನು ಬಳಕೆ ಮಾಡಿರಿ ಅಂತ ಅವ್ರು ನನಗೆ ಕೇಳಿಲ್ಲ. ಕೇಳಿದಾಗ ಏನದ ನಾ ಹೇಳ್ತೀನಿ, ಇನ್ನು ಮುಂದಾದ್ರೂ ನಾ ರೈತರಿಗೆ ಹೇಳ್ತೀನಿ. ಆದ್ರೆ ಏನದ ಇದು ಅವ- ಅವಶ್ಯ ಅನ್ನೋದು ಬಳಸಬೇಕು ಎಲ್ಲರೂ, ಭೂಮಿಗೆ ಚಲೋ ಅದ, ಒಳ್ಳೇದದ ಅಂತ ಹೇಳಿ ಏನದ ನಾ ಇಷ್ಟು ಏನದ ಹೇಳ್ಬಡಿಸ ಹೇಳ ಬಯಸುತ್ತೇನೆ ರೀ.
ಆಯ್ತು ಸರ, ಈಗ ನಾವು ಇಲ್ಲಿ ಅಟೋಮ್ ಕಂಪ್ನಿಯಿಂದ ನಾನು ಪುಂಡ್ಲಿಕ್ ಬಿರಾದರ್ ಅಂತ ಮತ್ತು ಲೇ ಲಕ್ಷ್ಮಣ್ ದೇವಕತೆ ಸರ್ ಅಂತ ನಮ್ಮ ನಿಮ್ಮ ನಮ್ಗೆ ಅನ್ನ ನಮಗೆಲ್ಲ ಇದು ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಹ್ಞೂ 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 ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ.